ಎಲ್ಲರಿಗೂ ನಮಸ್ಕಾರ. Shilpa ph YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಂತಂದ್ರೆ ಆರನೇ ತರಗತಿಯ ಸಮಾಜ ವಿಜ್ಞಾನ ವಿವರಾತ್ಮಕ ಪ್ರಶ್ನೆ ಉತ್ತರಗಳನ್ನು ನಾವು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಹಾಗಾದ್ರೆ ಮೊದಲನೇ ಪ್ರಶ್ನೆ ಏನಂತಂದರೆ, ಗೌತಮ ಬುದ್ಧನ ಬಗ್ಗೆ ಟಿಪ್ಪಣಿ ಬರೆಯಿರಿ. ಗೌತಮ ಬುದ್ಧ ಎಂದೇ ಪ್ರಖ್ಯಾತಿಯಾದ ಸಿದ್ಧಾರ್ಥನು ಸಾಮಾನ್ಯ ಶಕ ಆರನೇ ಶತಮಾನದಲ್ಲಿ ಇವಾಗಿನ ನೇಪಾಳ ದೇಶದ ಕಪಿಲವಸ್ತು ಸಮೀಪದ ಲುಂಬಿನಿಯಲ್ಲಿ ಜನಿಸ್ತಾರೆ. ಯಾರು? ಗೌತಮ್ ಬುದ್ಧ ಅವರು. ಅವ್ರ ಮೊದಲ ಹೆಸರು ಸಿದ್ಧಾರ್ಥ ಅಂತಾಗಿತ್ತು. ಇವರು ಹುಟ್ಟಿದ್ದೆಲ್ಲಿ ಅಂತಂದ್ರೆ ನೇಪಾಳ ದೇಶದ ಕಪಿಲವಸ್ತು ಸಮೀಪದ ಲುಂಬಿನಿಯಲ್ಲಿ ಜನಿಸಿದಂಥ ಈ ಗೌತಮ ಬುದ್ಧರು. ಇವರ ತಂದೆ ಹೆಸರು ಶುದ್ಧೋಧನ, ತಾಯಿ ಹೆಸರು ಮಾಯಾದೇವಿ, ಅವರ ಪತ್ನಿ ಯಶೋಧರ, ಅವ್ರ ಮಕ್ ಮಕ್ಕಳು ರಾಹುಲ ಎಂಬ ಇವರು ಮಕ್ಕಳಿದ್ದರು ಅನ್ನೋದನ್ನು ನಾವು ಗೌತಮ ಬುದ್ಧನ ಸಂಕ್ಷಿಪ್ತ ಅವರ ಜೀವನದ ಬಗ್ಗೆ ನೋಡಿದ್ದೀವಿ. ಹಾಗಾದ್ರೆ ಮಹಾಪರಿತ್ಯಾಗ. ಗೌತಮ ಬು ಗೌತನು ಒಮ್ಮೆ ನಗರ ಪ್ರದಕ್ಷಿಣೆಯ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಓರ್ವ ವೃದ್ಧ ರೋಗಿ ಸನ್ಯಾಸಿ ಹಾಗೂ ಶವಯಾತ್ರೆಯ ದೃಶ್ಯಗಳನ್ನು ಕಣ್ಣಿಗೆ ನೋಡ್ತಾರ. ಆ ನೋಡಿದ ತಕ್ಷಣ ಅವರು ಏನು ಮಾಡ್ತಾರ, ಈ ನಾಲ್ಕು ದೃಶ್ಯಗಳನ್ನು ನೋಡಿ ಅವನಲ್ಲಿ ವೈರಾಗ್ಯ ಮೂಡಿತು. ದುಃಖದ ಮೂಲವನ್ನು ಕಂಡುಹಿಡಿಯಲು ಪ್ರೇರೇಪಿಸಿದರು. ಸಿದ್ಧಾರ್ಥನು ರಾಜಭೋಗ ಹಾಗೂ ಸಂಸಾರದ ಸುಖವನ್ನು ತ್ಯಜಿಸಿದರು. ಈ ಸಂಸಾರದ ಸುಖವನ್ನು ತ್ಯಜಿಸಿ ಅವ್ರೇನು ಮಾಡ್ತಾರಂತಂದ್ರೆ ಬಿಹಾರದ ಗಯಾ ಎಂಬಲ್ಲಿ ಅರಳಿ ಮರದ ಕೆಳಗೆ ಕುಳಿತು ಅನೇಕ ದಿನಗಳ ಕಾಲ ಧ್ಯಾನವನ್ನು ಮಾಡಿ ಕೊನೆಗೆ ಅವರಿಗೆ ಜ್ಞಾನೋದಯ ಪಡೆದುಕೊಂಡು ನಂತರ ಸಿದ್ಧಾರ್ಥ ಹೋಗಿ ಬುದ್ಧನಾಗುತ್ತಾರೆ. ಅವರು ಜ್ಞಾನೋದಯನ ಪಡ್ಕೊಳ್ತಾರೆ. ಎಲ್ಲಿಪ್ಪ ಅಂತಂದ್ರೆ ಬಿಹಾರದ ಗಯಾ ಎಂಬಲ್ಲಿ ಒಂದು ಕೆರ ಅರಳಿ ಮರದ ಕೆಳದಲ್ಲಿ ಧ್ಯಾನ ಮಾಡಿ ಜ್ಞಾನೋದಯ ಪಡ್ಕೊಂಡು ಬುದ್ಧನಾದರು. ಬುದ್ಧನೆಂದರೆ ಜ್ಞಾನಿ ಅಥವಾ ತಿಳಿದವನು ಎಂದರ್ಥ. ಬುದ್ಧ ಪದದ ಅರ್ಥ ಏನಂತಂದ್ರೆ ಜ್ಞಾನಿ ಅಥವಾ ತಿಳಿದವನು ಎಂದರ್ಥವನ್ನು ಕೊಡುತ್ತದೆ. ಬುದ್ಧನು ಉತ್ತರ ಪ್ರದೇಶದ ವಾರಣಾಸಿಯ ಬಳಿ ಸ ವಾರಣಾಸಿ ಬಳಿ ಸಾರನಾಥ ಎಂಬಲ್ಲಿ ತನ್ನ ಮೊದಲ ಬೋಧನೆ, ಜ್ಞಾನೋದಯ ಪಡೆದ ನಂತರ ಅವರು ತಮ್ಮ ಮೊದಲ ಪ್ರವಚನ ಅಥವಾ ಮೊದಲ ಬೋಧನೆಯನ್ನು ಉತ್ತರ ಪ್ರದೇಶ ವಾರಣಾಸಿಯ ಬಳಿ ಸಾರನಾಥ ಎಂಬಲ್ಲಿ ತಮ್ಮ ಮೊದಲ ಬೋಧನೆಯನ್ನು ಐದು ಜನ ಶಿಷ್ಯಂದರಿಗೆ ನೀಡ್ತಾರೆ. ಈ ಘಟನೆಯನ್ನು ಏನಂತ ಕರಿತೀವಿ ನಾವು ಅಂತಂದ್ರೆ ಧರ್ಮಚಕ್ರ ಪ್ರವರ್ತನ ಅಂಥೇಳಿ ಕರಿತೀವಿ. ಈ ಮೊದಲ ಬೋಧನೆಯನ್ನು ಉಪದೇಶವನ್ನು ನೀಡಿದಂಥ ಘಟನೆಯನ್ನು ಧರ್ಮಚಕ್ರ ಪ್ರವರ್ತನ ಅಂತ ಹೇಳಿ ಕರಿತೀವಿ. ಇವರು ಎಂಬತ್ತನೇ ವಯಸ್ಸಿನಲ್ಲಿ ಕುಶಿನಗರದ ಬಳಿ ನಿರ್ವಹಣ ಹೊಂದುತ್ತಾರೆ. ಕುಶಿನಗರದಲ್ಲಿ ತಮ್ಮ ಕೊನೆ ಉಸಿರನ್ನು ಎಳಿತಾರೆ. ಯಾರಂತಂದ್ರೆ ಗೌತಮ್ ಬುದ್ಧ ಅವರು.
ಆಗ ಇವರು ಬೋಧಿಸಿರುವಂಥ ಅಷ್ಟಾಂಗ ಮಾರ್ಗಗಳು ಒಂದೇದು ಒಳ್ಳೆಯ ನಡತೆ, ಒಳ್ಳೆಯ ಮಾತು, ಒಳ್ಳೆಯ ನೋಟ, ಒಳ್ಳೆಯ ಬದುಕು, ಒಳ್ಳೆಯ ಪ್ರಯತ್ನ, ಒಳ್ಳೆಯ ನೆನಪು, ಒಳ್ಳೆಯ ನಿರ್ಧಾರ, ಒಳ್ಳೆಯ ಚಿಂತನೆ. ಈ ಎಂಟು ಮಾರ್ಗಗಳನ್ನು ಜನರಿಗೆ ಬೋಧಿಸ್ತಾರೆ ಯಾರ? ಗೌತಮ ಬುದ್ಧ ಅವರು ಅಂಥೇಳಿ ನಾವು ನೋಡ್ಕೋಬೋದು. ಹಾಗೆ ಇವರು ಕೆಲವೊಂದಿಷ್ಟು ಉಪದೇಶಗಳನ್ನು ಕೂಡ ಮಾಡಿದ್ದಾರೆ. ಏನಂತಂದ್ರೆ ಬುದ್ಧನು ಶುದ್ಧ ಜೀವನ ನಡೆಸಬೇಕು ಅಂತ ಜನರಿಗೆ ಬೋಧನೆ ಮಾಡಿರ್ತಾರೆ. ಹಾಗೆ ಚಿಂತನೆಗಳ ಮೂಲಕ ಜ್ಞಾನವನ್ನು ಗಳಿಸ್ಕೊಳ್ಳಬೇಕು. ಹಾಗೆ ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅಂತೇಳಿ ತಿಳಿಸ್ಕೊಡ್ತಾರೆ. ಆಸೆಯನ್ನು ಅತಿ ಆಸೆ ಮಾಡಬಾರ್ದು. ಹಾಗೆ ಹಿಂಸೆ, ಮದ್ಯಪಾನ, ಭ್ರಷ್ಟಾಚಾರ ಇವುಗಳನ್ನು ಮಾಡದಿರಲು ಜನರಿಗೆ ತಮ್ಮ ಅನುಯಾಯಿಗಳಿಗೆ ಬೋಧನೆಯನ್ನು ಬೋಧಿಸಿರ್ತಾರೆ. ಮತ್ತು ಸುಳ್ಳು ಹೇಳದಿರಲು ಜನರಿಗೆ ಕೂಡ ಇವರ ಬೋಧಿಸ್ತಾರೆ. ಯಾರ? ಬುದ್ಧ ಅವರು. ಈ ಅಷ್ಟೂವನ್ನು ಅವ್ರು ಸರಳ ಬೋಧನೆಯಲ್ಲಿ ತಮ್ಮ ಪಾಳಿ ಭಾಷೆಯಲ್ಲಿ ಬೋಧಿಸಿರುವ ಕಾರಣಕ್ಕಾಗಿ ಏನಾಗ್ತದೆ, ಇವು ಜನರಿಗೆ ಸುಲಭವಾಗಿ ಅರ್ಥವಾಗ್ತವ. ಅವು ಮೂರು ಅಷ್ಟು ಬೋಧನೆಗಳನ್ನು ನಾವು ಎಲ್ಲಿ ಕಾಣ್ತೀವಿಪ್ಪ ಅಂತಂದ್ರೆ ಅವ್ರ ಶಿಷ್ಯರು ಇವ್ರು ಬೋಧಿಸಿರುವಂಥ ಬೋಧನೆಗಳನ್ನು ಸಂಗ್ರಹ ಮಾಡಿ ಒಂದು ಸಂಗ್ರಹದಲ್ಲಿ ಪೀಠಕಗಳಲ್ಲಿ ರಚನೆ ಸಂಗ್ರಹಿಸಿದಾರ. ಅವು ಯಾವ ಅಂದ್ರೆ ವಿನಯ ಪೀಠಕ, ಸುತ್ತ ಪೀಠಕ, ಅಭಿಧಮ್ಮ ಪೀಠಕ. ಈ ಮೂರೂ ಪೀಠಗಳಲ್ಲಿ ಗೌತಮ ಬುದ್ಧರು ಬೋಧಿಸಿರುವಂಥ ಬೋಧನೆಗಳನ್ನು ಸಂಗ್ರಹಿಸಿ ಇಟ್ಟಿದ್ದಾರ ಅಂಥೇಳಿ ನಾವು ನೋಡ್ಕೋಬೋದು. ಆಗ ನೆಕ್ಸ್ಟ್ ಪ್ರಶ್ನೆ, ಇಷ್ಟು ಗೌತಮ ಬುದ್ಧರವರ ಸಂಕ್ಷಿಪ್ತ ಮಾಹಿತಿ, ಅವ್ರ ಜೀವನ ಆಗಿರ್ಬೋದು, ಅವ್ರು ಬೋಧಿಸಿರುವಂಥ ಅಷ್ಟಾಂಗ ಮಾರ್ಗಗಳಾಗಿರ್ಬೋದು, ಹಾಗೆ ಅವ್ರ ಬೋಧನೆಗಳನ್ನು ಜನರಿಗೆ ಬೋಧಿಸಿರುವಂಥ ಬೋಧನೆಗಳಾಗಿರ್ಬೋದು, ಹಾಗೆ ಅವರು ಬೋಧನೆಗಳ ಸಂಗ್ರಹಿಸುವಂಥ ಪೀಠಗಳಾಗಿರ್ಬೋದು. ಯಾವುದಂತಂದ್ರೆ ವಿನಯ ಪೀಠಕ, ಸುತ್ತ ಪೀಠಕ. ಇದು ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾವು ನೋಡಿದ್ವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಂತಂದ್ರೆ ವರ್ಧಮಾನ ಮಹಾವೀರನ ಬಗ್ಗೆ ಟಿಪ್ಪಣಿ ಬರೆಯಿರಿ. ವರ್ಧಮಾನ ಮಹಾವೀರನ ಬಗ್ಗೆ ಸರಳ ಸಂಕ್ಷಿಪ್ತವಾದ ಮಾಹಿತಿಯನ್ನು ನೋಡೋಣ. ವರ್ಧಮಾನ ಮಹಾವೀರವರು ಇಪ್ಪತ್ನಾಲ್ಕನೇ ತೀರ್ಥಂಕರಾಗಿದ್ದರು. ಇವರು ಜೈನ ಧರ್ಮವನ್ನು ಪ್ರಚಾರಪಡಿಸಿರುವಂಥ ಮಹಾನ್ ವ್ಯಕ್ತಿ. ಇವರು ವರ್ಧಮಾನ ಘನ ರಾಜ್ಯಗಳಲ್ಲಿ ಒಂದಾದ ವೈಶಾಲಿಯ ಕುಂಡಲ ಗ್ರಾಮದಲ್ಲಿ ಜನಿಸ್ತಾರೆ. ಇವರು ಎಲ್ಲಿ ಹುಟ್ಟಿರ್ತಾರೆ ಅಂತಂದ್ರೆ ವೈಶಾಲಿಯ ಕುಂಡಲ ಗ್ರಾಮದಲ್ಲಿ ಜನಿಸಿದರು. ಇವ್ರ ತಂದೆ ಹೆಸರು ಸಿದ್ಧಾರ್ಥ್, ತಾಯಿ ಹೆಸರು ತ್ರಿಶಲಾದೇವಿ. ಇವರು ತ್ರಿಶಲಾದೇವಿಯರು ಲಿಚ್ಚವಿ ಮನೆತನದ ಮಹಾರಾಣಿಯಾಗಿದ್ದರು. ತಂದೆ ಸಿದ್ಧಾರ್ಥ್, ತಾಯಿ ತ್ರಿಶಲಾದೇವಿ ಅಂತೇಳಿ ನೋಡಿದ್ವಿ. ಇವರು ವರ್ಧಮಾನ್ ಮಹಾವೀರರು ತಮ್ಮ ಮೂವತ್ತನೇ ವಯಸ್ಸಿನಲ್ಲಿ ಸಕಲವನ್ನು ತ್ಯಜಿಸಿ ಸತ್ಯಾನ್ವೇಷಣೆ ಹುಡುಕಾಟದಲ್ಲಿ ತೊಡಗಿದರು. ಹನ್ನೆರಡು ವರ್ಷಗಳ ಕಾಲ ತಪಸ್ಸು ಮಾಡಿ ಸ್ವತಃ ದೇಹವನ್ನು ದಂಡಿಸಿಕೊಂಡು ನಲವತ್ತೆರಡನೇ ವಯಸ್ಸಿನಲ್ಲಿ ವೈಕಲ್ಯ ಜ್ಞಾನ ಪಡೆದು ಇವರು ಜ್ಞಾನೋದಯವನ್ನು ಪಡ್ಕೊಳ್ತಿದ್ದಾರೆ. ಯಾವಾಗ ಅಂತಂದ್ರೆ ನಲವತ್ತೆರಡನೇ ವಯಸ್ಸಿನಲ್ಲಿ ತಮ್ಮ ಜ್ಞಾನೋದಯವನ್ನು ಪಡ್ಕೊಂಡು ಇವರು ಇಂದ್ರಿಯಗಳನ್ನು ನಿಗ್ರಹಿಸಿ ಸುಖ ಹಾಗೂ ಯಾತನೆಗಳ ಮೇಲೆ ನಿಯಂತ್ರಣವನ್ನು ಸಾಧಿಸಿಕೊಂಡರು. ಈ ಸಾಧನೆಗಾಗಿ ಇವರು ಮಹಾವೀರನೆಂದು ಮಹಾವೀರನೆಂದು ಕರೆಸಿಕೊಂಡರು. ಇವರು ತಮ್ಮ ಜ್ಞಾನವನ್ನು ಮೂವತ್ತನೇ ವಯಸ್ಸು ಸಂಸಾರವನ್ನು ತ್ಯ ಸಂಸಾರದೆಲ್ಲ ತ್ಯಜಿಸಿ ಸತ್ಯಾನ್ವೇಷದ ಹುಡುಕಾಟದಲ್ಲಿ ಹನ್ನೆರಡು ವರ್ಷಗಳ ಕಾಲ ತಪಸ್ಸು ನಂತರ ಅವರಿಗೆ ಜ್ಞಾನೋದಯವನ್ನು ಪಡ್ಕೊಂಡು ಆ ಮಹಾವೀರವೆಂದು ಕ ಮಹಾವೀರವೆಂದು ಕರೆಸ್ಕೊಳ್ತಾರೆ. ಇವರು ಕರೆಸಿಕೊಂಡು ಜಿನ್ನನಾದರು. ಜೀನ್ ಎಂದರೆ ಮೋಹವನ್ನು ಗೆದ್ದವನು, ಎಲ್ಲವನ್ನು ನಿಗ್ರಹಿಸಿದವನು ಎಂದರ್ಥ. ಇವರು ಮಹಾವೀರ ಎಂಬ ಹೆಸರು ಪಡ್ಕೊಂಡ ನಂತರ ಜೀನ್ ಆದರು ಅಂತಂದ್ರೆ ಅವ್ರ ಭಾಷೆಯಲ್ಲಿ ಜಿನ್ ಅಂತಂದ್ರೆ ಮೋಹವನ್ನು ಗೆದ್ದವನು, ಎಲ್ಲವನ್ನು ನಿಗ್ರಹಿಸಿದವನು ಎಂದ ಅರ್ಥವನ್ನು ನೋಡ್ತೀವಿ. ಹಾಗೆ ಮಹಾವೀರನು ತನ್ನ ಉಳಿದ ಮೂವತ್ತು ವರ್ಷಗಳ ಕಾಲ ಬದುಕನ್ನು ಗಂಗಾ ನದಿಯ ಪ್ರದೇಶದ ಜನತೆಗೆ ತನ್ನ ತಿಳಿಯನ್ನು ಬೋಧಿಸುತ್ತಾ ಕಳೆದರು. ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಬಿಹಾರದ ಪಾವಪುರಿ ಎಂಬಲ್ಲಿ ನಿರ್ವಾಣವನ್ನು ಹೊಂದಿದರು. ಇವರು ಬಿಹಾರದ ಪಾವಪುರಿಯಲ್ಲಿ ತಮ್ಮ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಬಿಹಾರದ ಪಾವಪುರಿಯಲ್ಲಿ ತಮ್ಮ ಕೊನೆಯ ಉಸಿರನ್ನು ಎಳೀತಾರು. ಹಾಗೆ ಮಹಾವೀರನು ತನ್ನ ಐದು ಪ್ರತಿಜ್ಞೆಗಳನ್ನು ಹಾಗೂ ಐದು ನಡವಳಿಕೆಯ ನಿಯಮಗಳನ್ನು, ನಿಯಮ ಮೂರು ತ್ರಿರತ್ನ ನಿಯಮಗಳನ್ನು ಬೋಧನೆ ಮಾಡ್ತಾರೆ. ಅವು ಯಾವುವಪ್ಪ ಅಂತಂದ್ರೆ ಪಂಚ ಪ್ರತಿಜ್ಞೆಗಳು ಅಂತೇಳಿ ಕರಿತೀವಿ. ಅವು ಯಾವುವು ಅಂತಂದ್ರೆ ಅಹಿಂಸೆ, ಸತ್ಯ, ಅಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯಗಳನ್ನು ಪಾಲಿಸಬೇಕು ಅಂತೇಳಿ ಐದು ಪಂಚ ಪ್ರತಿಜ್ಞೆಗಳನ್ನು ಬೋಧಿಸ್ತಾರೆ ಯಾರ? ಮಹಾವೀರರವರು. ಹಾಗೆ ತ್ರಿರತ್ನಗಳು ಅನ್ನು ಕೂಡ ಬೋಧಿಸ್ತಾರೆ. ಸಮ್ಯಕ್ ಧ್ಯಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ ಅಂತೇಳಿ ತ್ರಿರತ್ನಗಳನ್ನು ಮತ್ತು ಪಂಚ ಪ್ರತಿಜ್ಞೆಗಳನ್ನು ಕೂಡ ಜನರಿಗೆ ಬೋಧಿಸ್ತಾರೆ. ಹಾಗೆ ಇವು ಮಹಾವೀರರು ಬೋಧಿಸಿರುವಂಥ ಬೋಧನೆಗಳು ಯಾವ್ಯಾವು ಅಂತಂದ್ರೆ, ಮಹಾವೀರನು ಹಿಂಸೆ, ಕಳ್ಳತನ ಮಾಡಬಾರದನ್ನು ಜನರಿಗೆ ತಮ್ಮ ಅನುಯಾಯಿಗಳಿಗೆ ಬೋಧಿಸಿದರು. ಹಾಗೆ ಜನರಿಗೆ ಸಂಪತ್ತನ್ನು ಸಂಗ್ರಹ ಮಾಡಬೇ ಮಾಡದಿರಲು ಕೂಡ ಬೋಧಿಸ್ತಾರೆ, ಸಂಪತ್ತನ್ನು ಸಂಗ್ರಹ ಮಾಡದಿರಲು, ಹಾಗೆ ಸುಳ್ಳು ಹೇಳದಿರಲು ಮತ್ತು ಬ್ರಹ್ಮಚರ್ಯವನ್ನು ಆಚರಿಸುವುದಕ್ಕೆ ತಮ್ಮ ಅನುಯಾಯಿಗಳಿಗೆ ಬೋಧನೆಗಳ ಮುಖಾಂತರ ಬೋಧಿಸಿರ್ತಾರೆ ಯಾರ? ಮಹಾವೀರರವರು ಅಂಥೇಳಿ ನಾವು ನೋಡ್ಬೋದು. ಇದು ಇಷ್ಟು ಮಹಾವೀರರವರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾವು ನಿಮ್ಗೆ ಅರ್ಥ ಆಗೈತಿ ಅಂತೇಳಿ ತಿಳ್ಕೊತೀನಿ. ಇಲ್ಲಿವರೆಗೂ ಈ ವಿಷಯವನ್ನು ಕೇಳಿರೋಂಥ ನಿಮ್ಗೆ ಧನ್ಯವಾದಗಳು. ಈ ಇಷ್ಟ ಈ ವಿಡಿಯೋ ಮತ್ತು ಈ ವಿಷಯ ನಿಮಗೆ ಇಷ್ಟ ಆಗಿದ್ರೆ Shilpa P H YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿವರೆಗೂ ಕೇಳಿರೋಂಥ ಎಲ್ಲರಿಗೂ ಧನ್ಯವಾದಗಳು.